ನೀವು ಚಿತ್ರಲೋಕದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ ಚಿತ್ರಲೋಕದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಆದ್ಮೇಲೆ ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಯಾರ್ಯಾರು Chitraloka ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಎಲ್ಲರೂ Chitraloka ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತು ನಾನು ಬಂದಿರೋದು ಮೈಸೂರಿಗೆ. ನನ್ನ ಪಕ್ಕದಲ್ಲಿದ್ದಾರೆ ಕನ್ನಡ ಚಿತ್ರರಂಗದ ಚಾಮಯ ಮೇಷ್ಟ್ರು ಅಂತಲೇ ಖ್ಯಾತಿ ಪಡೆದಿರುವಂಥ ಅಶ್ವಥ್ ಅವರ ಸುಪುತ್ರ ಶಂಕರ್ ಅಶ್ವಥ್. ಶಂಕರ್ ಅವರೇ, Chitraloka ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಬಹಳ ವರ್ಷಗಳ ನಂತರ ನಾನು ಶಂಕರ್ ಅವ್ರನ್ನ ಮೀಟ್ ಮಾಡಕ್ಕೆ ಬರ್ತಾ ಇರೋದು. ಅವರ ಮೊದಲ ಸಿನಿಮಾ ಹೂವು ಹಣ್ಣು ಚಿತ್ರೀಕರಣದಿಂದ ಭಾಳಷ್ಟು ಚಿತ್ರೀಕರಣ ಪ್ರೆಸ್ ಮೀಟ್ಗಳಲ್ಲಿ ಮೀಟ್ ಮಾಡ್ತಾ ಇದ್ದೆ. ಫೋಟೋಗ್ರಾಫರ್ ಆಗಿ ಅನೇಕ ಫೋಟೋಗಳನ್ನು ತೆಗೆದಿದ್ದೀನಿ. ಇವತ್ತು ಅವರ ಸಂದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಮೈಸೂರಿಗೆ ಬಂದಿದ್ದೀನಿ. ಮೊದಲನೇದಾಗಿ ಮನೆಯಲ್ಲಿರೋ ಒಂದು ಜಾಗ, ಈ ಜಾಗ ಯಾಕೆ ಶಂಕರ್ ಅವರು ಆಯ್ಕೆ ಮಾಡ್ಕೊಳ್ತಾರೆ? ಇಲ್ಲಿ ಎಲ್ಲ ಕಡೆನೂ ಫೋಟೋಗಳಿದೆ ಅಶ್ವಥ್ ಅವ್ರದ್ದು, ಆದರೆ ಪರ್ಟಿಕ್ಯುಲರ್ ಆಗಿ ಈ ಜಾಗ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂದ್ಬಿಟ್ಟು. ಮತ್ತು ಶಂಕರ್ ಅವರೇ, ಈ ಒಂದು ಊರ್ಗೋಲು ಹಿಡ್ಕೊಂಡಿದ್ದೀರಿ, ಏನಕ್ಕೆ ಅಂತ ಅರ್ಥ ಆಗಿಲ್ಲ. ಏನನ್ನ ಏಟಿಗೆಟ್ ಆಗಿದೆಯಾ ನಿಮಗೆ?
ಇದು ನನ್ನ ತಂದೆ ಉಪಯೋಗಿಸ್ತಿದ್ದಂತಹ ಒಂದು ವಾಕಿಂಗ್ ಸ್ಟಿಕ್ ಊರುಗೋಲು. ಇದನ್ನು ನಾನು ತಂದು ಕೊಟ್ಟಿದ್ದೆ ನಮ್ಮಪ್ಪನಿಗೆ.
ಎಷ್ಟು ವರ್ಷ ಹಿಂದೆ?
ಸುಮಾರು 2001ನೇ ಇಸ್ವಿ. ಒಂದಷ್ಟು ದಿವಸ ಅವರು ಮೆಟಲ್ದು ಉಪಯೋಗಿಸ್ತಿದ್ರು, ಲೈಟ್ ವೆಯ್ಟ್ ಮೆಟಲ್ದು. ಪ್ರಾಯಶಃ ಅವ್ರಿಗೆ ಅದನ್ನು ಎತ್ಕೊಂಡು ಓಡಾಡೋದು ಕಷ್ಟ ಆಗ್ತಿತ್ತೋ ಏನೋ. ಕೊನೆಗೆ ಈ ಬೆತ್ತನ ನಾನು ತಂದುಕೊಟ್ಟೆ. ಕಡೆಯವರೆಗೂ ಇದನ್ನೇ ಉಪಯೋಗಿಸ್ತಿದ್ರು. ಯಾವುದೇ ತಂದೆ ಆಗಲಿ ತನ್ನ ಮಗ, ನಾನು ಹೇಳ್ತಿರೋದು ಹೆಣ್ಮಗಳು ಬೇಕಾದ್ರೆ ಆಗಿರ್ಬೋದು, ಇಲ್ಲ ಅಂತಲ್ಲ, ಮಗ ತನ್ನ ಉತ್ತರಾಧಿಕಾರಿ ಆಗಿರಬೇಕು ಅಂತ ಭಾಳ ಇಷ್ಟಪಡ್ತಾನೆ. ಉತ್ತರಾಧಿಕಾರಿ ಅಂತಂದರೆ ಒಂದು ರೀತಿ ಊರ್ಗೋಲಾಗಿರ್ತಾನೆ. ಅವರ ಜೀವನನ ಮುಂದಕ್ಕೆ ನಡೆಸ್ಕೊಂಡು ಹೋಗುವಂತಹ ಒಂದು ಜವಾಬ್ದಾರಿ ಹೊತ್ಕೊಂಡು ಅವನು ಬದುಕಲಿ ಅನ್ನೋ ಆಸೆ ಆ ಹಿರಿ ಜೀವ ಪಡ್ತಿರುತ್ತೆ. ಹಾಗಾಗಿ ಈ ಉತ್ತರಾಧಿಕಾರಿ ಅಥವಾ ಉತ್ತರ ಗೋಲು ಅಥವಾ ಈ ಊರ್ಗೋಲು ಅಂತ ನಾವು ಏನು ಹೇಳ್ತೀವಿ, ಅದಕ್ಕೆ ಬಹಳಷ್ಟು ಮಹತ್ವ ಇರುತ್ತೆ. ನೀವು ಹೇಳಿದ್ರಿ ಈ ಜಾಗದಲ್ಲೇ ಯಾಕೆ ನಾವು ಕೂತ್ಕೋಬೇಕು ಅಂತ.
ಇದಕ್ಕೂ ಒಂದು ಮುಖ್ಯವಾದ ಕಾರಣ ಇದೆ. ನನ್ನ ತಂದೆ ಕಡೆ ಒಂದು 20-22 ವರ್ಷಗಳ ಕಾಲ ಇದೇ ಜಾಗದಲ್ಲಿ ಕೂತ್ಕೋತಿದ್ದ. ಈ ಜಾಗದಲ್ಲಿ ಕೂತ್ಕೊಂಡ್ರೆ ಆತನಿಗೆ ಏನೋ ಒಂದು ನೆಮ್ಮದಿ, ಒಂದು ಶಾಂತಿ ಸಿಕ್ತಿತ್ತೋ ಏನೋ ಗೊತ್ತಿಲ್ಲ. ಎಷ್ಟರ ಮಟ್ಟಕ್ಕೆ ಮಕ್ಕಳ ಥರ ಹಠ ಮಾಡೋರು ಅಂದರೆ, ಈ ಕುರ್ಚಿಲಿ ಅಕಸ್ಮಾತ್ ನಾವೇನಾದರೂ ಕೂತಿದ್ದು ಅವ್ರು ಬಂದರು, ಯಾರೋ ಬಂದಿದ್ದಾರೆ ಬೇರೆಯವರೆಲ್ಲ, ಅವರನ್ನ ಮಾತಾಡ್ಸೋಕ್ಕೆ, ಅವ್ರನ್ನ ನೋಡೋಕ್ಕೆ ಬಂದಿದ್ದಾರೆ, ಮಾತಾಡ್ಸೋಕೆ ಬಂದಿದ್ದಾರೆ ಅಂತ ಅವ್ರು ಬಂದರೆ ಅವ್ರು ಅಲ್ಲೇ ನಿಂತಿರೋರು. ಅವ್ರು ಅಲ್ಲಿ ಜಾಗ ಇದ್ದು ಅಲ್ಲಿ ಕೂತ್ಕೊಳ್ಳಿ ಅಂತ ಅವ್ರ ಸ್ನೇಹಿತರು ಹೇಳಿದ್ರು ಕೂರ್ತಿರ್ಲಿಲ್ಲ. ಯಾಕೆ ಅಂದರೆ ಅವ್ರಿಗೆ ಈ ಜಾಗ, ಈ ಕುರ್ಚಿ ಬಿಟ್ಟು ಬೇರೆ ಎಲ್ಲೂ ಕೂರ್ತಿರ್ಲಿಲ್ಲ. ಹಾಗಾಗಿ ಅಕಸ್ಮಾತ್ ನಾವು ಕೂತಿದ್ರೆ ಅನ್ನೋರು. ಒಂದೊಂದು ಸಮಯ ಈಗ ನಾವು ಏನೇ ಹೇಳಿದ್ರು ಈ ಕಲಾವಿದರು ಒಳ್ಳೆ ನಟನೆ ಮಾಡ್ಕೊಂಡು ಹೇಳ್ದಂಗೆ ಅನಿಸುತ್ತೆ ನಿಮಗೆ, ಬಟ್ ಇವೆಲ್ಲ ಜೀವನದಲ್ಲಿ ನಡೆದಿದ್ದ ಹೇಳ್ತಾ ಇದ್ದೀನಿ. ಒಂದೊಂದು ಸಮಯ ಯಾವುದೋ ಒಂದು ಸಲ ತಲೆ ಕೆಡಿಸ್ಕೊಂಡಾಗ ಅವರು ಲೇಟಾಗಿ, ನಾವು 11, 11:30 ಆದರೂ ಮಲಗ್ತಿರ್ಲಿಲ್ಲ. ಆವಾಗ ಅವರು 9, 9:30ಗೆಲ್ಲ ಮಲಗಿದ್ರು ಕೂಡ ಒಂದೊಂದು ಸಲ ಎದ್ದು ಆಚೆಗೆ ಬರೋರು, ಬಂದು ಇಲ್ಲಿ ನಿಂತಿರೋರು. ತನ್ನ ಜಾಗದಲ್ಲಿ ತಾನು ಕೂತ್ಕೋಬೇಕು ಅಂತ ಬಾಡಿ ಲ್ಯಾಂಗ್ವೇಜಲ್ಲಿ ಹೇಳ್ತಿದ್ರೆ ವಿನಃ ಬಾಯಲ್ಲೂ ಹೇಳ್ತಿರ್ಲಿಲ್ಲ. ಆ ಥರ ಆಗಿ ಅಷ್ಟು ಮಹತ್ವ ಈ ಜಾಗಕ್ಕೆ ಕೊಟ್ಟಿದ್ದಾರೆ.
ಆ ಚೇರ್ಗೆ ಭಾಳ ಸತಿ ರಿಪೇರಿ ಆದಂಗಿದೆ.
<laughs> ಇದು ಸುಮಾರು 60 ವರ್ಷದ ಚೇರು. ಇದನ್ನು ನಾವು ಈಗ ರಿಪೇರಿ ಮಾಡಿಸಿದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ, ಅದೇನೋ ಬೇರೆ ಪ್ರಶ್ನೆ. ಅಕಸ್ಮಾತ್ ಏನಾದರೂ ರಿಪೇರಿ ಮಾಡೋಕ್ಕೆ ಹೋದವನು ಏನಾದ್ರು ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಅನ್ನೋ ಒಂದು ಏನೋ ಸೆಂಟಿಮೆಂಟ್ ಇರುತ್ತಲ್ವ, ನನ್ನ ತಂದೆ ಕೂತ್ಕೋತಿದ್ದಿದ್ದು ಅದನ್ನೇನಾದ್ರು ಡ್ಯಾಮೇಜ್ ಮಾಡಿಬಿಟ್ರೆ ಅಂತ. ಈ ಟೇಪ್ಗಳೆಲ್ಲ ಅವರೇ ಅಂಟಿಸಿದ್ದು. ಈಗ ಸುಮಾರು 18-19 ವರ್ಷದ ಕೆಳಗೆ ಇದೆಲ್ಲ ಸುಲ್ಕೋತಿತ್ತು ಅಂದ್ಬಿಟ್ಟು ನಾರುಗಳು ಅವರೇ ಅಂಟಿಸಿದ್ದು. ಹಾಗಾಗಿ ಈ ಟೇಪು ಕೂಡ ಅವರು ಅಂಟಿಸಿದ್ದು ನಾವು ಹಾಗೇ ಇಟ್ಕೊಂಡಿದ್ವಿ. ಜೀವನದಲ್ಲಿ ನಮ್ಮಪ್ಪನ ನಾನು ಎಷ್ಟು ನೆನಿಬೇಕು ಅಷ್ಟು ನೆನೆಯಿದ್ರೆ ಆ ಪರಮಾತ್ಮನೇ ಈ ಪರಮಾತ್ಮನಾಗಿ ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ನಮ್ಮ ಅಪ್ಪನಿಗಿಂತ ಬೇರೆ ದೇವರನ್ನ ನಾನು ನೋಡಬೇಕಾಗಿಲ್ಲ. ಹಾಗಾಗಿ ಇದನ್ನು ಸಂಭಾಳಿಸ್ಬೇಕು ಅಥವಾ ಇದನ್ನು ಕಾಪಾಡ್ಕೊಳ್ಬೇಕು ಅನ್ನೋ ಒಂದು ಧ್ಯೇಯ ನನ್ನಲ್ಲಿ ಭಾಳಷ್ಟು ಇದೆ.
ಅಪ್ಪನಿಗೆ ಚೇರ್ ಸರಿ, ಇನ್ನೊಂದು ಕಾಲು ಯಾವ ಕೊಡೋಂಥ ಪರಿಸ್ಥಿತಿ ಬಂತು?
ಇದು ಸಾಮಾನ್ಯವಾಗಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಅಂತ ನಾನು ಹೇಳ್ತಿದ್ದೀನಿ. ನಾನು ಮೆಡಿಕಲ್ ಫೀಲ್ಡಿಂದ ಬಂದಿರೋನು. ಮೆಡಿಕಲ್ ಪ್ರೊಫೆಷನಲ್ಲಿ ಸುಮಾರು 10-12 ವರ್ಷ ಇದ್ದು ನನಗೆ ಒಂದು ಸ್ವಲ್ಪ ಜ್ಞಾನ ಇಟ್ಟುಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ನೀವೇನು ಸ್ಟ್ರೆಸ್ ಅಂತಲ್ಲ ನಾವೆಲ್ಲ ಹೇಳ್ತೀವಿ, ಸ್ಟ್ರೆಸ್ಸಿಂದ ಬರ್ತಕ್ಕಂತಹ ಕಾಯಿಲೆಗಳು ಅಂತ ನಾವು ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಡಿಸೀಸ್ ಅದು ಇದು ಅಂತೆಲ್ಲ ಹೇಳ್ತೀವಿ.
ಪ್ರಾಯಶಃ ದೇವರ ಒಂದು ಆಶೀರ್ವಾದದಿಂದ ನಮಗೆ ಬಹಳ ಹಿಂದೆಯೇ ಅದು ತಿಳಿದಿತ್ತು. ಅದರ ವಿಷಯ ಹೇಳೋದಾಗಿದ್ದರೆ, ಒಬ್ಬ ಕಲಾವಿದನಿಗೆ ಈ ತನ್ಮಯತೆಯಿಂದ ಆ್ಯಕ್ಟ್ ಮಾಡುವಂತಹ ಪರಿಸ್ಥಿತಿ ಬಂದಾಗ, ತನ್ನನ್ನು ತಾನು ಆ ಪಾತ್ರದೊಳಗೆ ಹಾಕ್ಕೊಂಡಾಗ, ಭಾವನಾತ್ಮಕವಾದ ಒಂದು ಸನ್ನಿವೇಶಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತಂದಾಗ, ನೀವೆಲ್ಲ ಕೇಳಿರ್ತೀರಾ ಅಥವಾ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು, ಅಶ್ವತ್ಥ್ ಅವರು ಒಬ್ಬರೇ ಮೊದಲಿಂದ ಕೊನೆಯವರೆಗೂ ಭಾವನಾತ್ಮಕವಾದ ಸನ್ನಿವೇಶಗಳಲ್ಲಿ ನಟನೆ ಮಾಡಬೇಕಾದ್ರೆ, ಕಣ್ಣಲ್ಲಿ ನೀರು ತರಿಸ್ಬೇಕಾದ್ರೆ ಯಾವ ಗ್ಲಿಸರಿನ್ ಆಗಲಿ ಅಥವಾ ಮತ್ತೊಂದಾಗಲಿ ಹಾಕೋತಿರ್ಲಿಲ್ಲ. ಎಷ್ಟು ಬೇಕಾದ್ರೂ, ಎಷ್ಟು ಬಾರಿ ಬೇಕಾದ್ರೂ ಜಳ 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 ಅಂತ ಧಾರೆ ಹರಿಸೋರು ಅನ್ನೋದನ್ನು ನೀವು ಕೇಳಿರ್ತೀರಾ ಅಥವಾ ಕೇಳದೆ ಹೋದರೆ ತಿಳ್ಕೊಳ್ಳಿ. ಇದು ಆ ಥರ ಆ್ಯಕ್ಟ್ ಮಾಡೋದಕ್ಕೆ ಹೆಚ್ಚಾಗಿ ಏನು ಕಾರಣ ಆಗ್ತಿತ್ತು ಅನ್ನೋದನ್ನು ಹೇಳಿಬಿಟ್ಟ ಮೇಲೆ ನಿಮಗೆ ಬಾಕಿದೆ ಅರ್ಥ ಆಗುತ್ತೆ. ಒಂದು, ತನ್ನ ಮೇಲೆ ತಾನು ಪ್ರೆಷರ್ ಉಂಟು ಮಾಡ್ಕೊಳ್ಳೋ ಅಂಥದ್ದು, ತನ್ಮಯತೆಯಲ್ಲಿ ತನ್ನ ಒತ್ತಡ ಹೇರ್ಕೊಳ್ಳೋದು, ಮನಸ್ಸಿನ ಮೇಲೆ ಒತ್ತಡ ಹೇರ್ಕೊಳ್ಳೋದು. ಅದು ಯಾವ ರೀತಿ ಒತ್ತಡ ಹೇರ್ಕೊಳ್ಳೋದು ಅಂತಂದರೆ, ಜೀವನದಲ್ಲಿ ನಡೆದಂತಹ ದುಃಖಕರವಾದ ಘಟನೆಗಳನ್ನ ಅದನ್ನು ನೆನೆಸ್ಕೊಳ್ಳೋದು, ಕಣ್ಣು ಮುಂದೆ ತಂದ್ಕೊಳ್ಳೋದು. ಆ ಕಣ್ಣು ಮುಂದೆ ತಂದ್ಕೊಂಡು ಭಾವನಾತ್ಮಕವಾಗಿ ಈ ಸನ್ನಿವೇಶಕ್ಕೆ ಅಳವಡಿಸ್ಕೊಳ್ಳೋದು. ಈ ರೀತಿ ಮಾಡಿಕೊಂಡು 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 ತನ್ನ ದೇಹದ ಮೇಲೆ ಒತ್ತಡ ಹೇರ್ತಾ, ಮನಸ್ಸಿನ ಮೇಲೆ ಒತ್ತಡ ಹೇರ್ತಾ, ವಯಸ್ಸು ಆಗ್ತಾ 60 ದಾಟದ ಮೇಲೆ ಎಲ್ರಿಗೂ ಗೊತ್ತಿರೋ ಹಾಗೆ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಈ ಥರದ್ದೆಲ್ಲ ಸನ್ನಿವೇಶಗಳು ಗ್ರ್ಯಾಜುಯಲ್ ಆಗಿ ಜಾಸ್ತಿ ಆಗಿ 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 ಒಂದು ಕಡೆ ಡಾಕ್ಟ್ರ್ ಹತ್ರ ಹೋಗಿ ಸಮಯಕ್ಕೆ ಸರಿಯಾಗಿ ತೋರಿಸ್ದೆ, ಒಂಥರ ಇಗ್ನೋರ್ ಮಾಡಿದ್ರು ಅಂತಾರಲ್ಲ, ಅದನ್ನು ಗಮನಕ್ಕೆ ತಗೊಳ್ಳದೆ ತನ್ನ ಕಾರ್ಯದ ಕಡೆ ಅಥವಾ ಕೆಲಸದ ಕಡೆಯೇ ಹೆಚ್ಚು ನಿಗಾ ಕೊಟ್ಟು ಇದೆಲ್ಲ ಮಾಡಿದ್ರಿಂದ ಅವ್ರಿಗೆ ರಕ್ತದ ಒತ್ತಡ ಜಾಸ್ತಿಯಾಗಿ 2001ನೇ ಇಸ್ವಿಲಿ ಸ್ಟ್ರೋಕ್ ಆಯಿತು. ಆ ಸ್ಟ್ರೋಕ್ ಆದಾಗ ಎಡಗೈ ಎಡಗಾಲು, ಅವರು ಹೇಳ್ತಿದ್ದ ಮಟ್ಟಿಗೆ, ನಾ ಹೇಳ್ತಾ ಇರೋದು ಅವ್ರು ಹೇಳಿದ್ದ ರೀತಿನೇ, ಕೈ ಎತ್ತಿದ್ರೆ ಒಳ್ಳೆ ತೊಲೆ ತೊಲೆ ಎತ್ತಿದಂಗೆ ಆಗುತ್ತೆ, ಕಾಲು ಏನೋ ಎಳೆದಂಗೆ ಆಗುತ್ತೆ ಅನ್ನೋರು. ಹಾಗಾಗಿ ನಡೆಯೋದಕ್ಕೆ ಒಂದಷ್ಟು ದಿವಸ ಕಷ್ಟ ಆಗ್ತಿತ್ತು. ಆಮೇಲೆ ನಾನು ಹೇಳಿದ್ನಲ್ಲ, ಮೆಟಲ್ದು ತಂದು ಕೊಟ್ಟೆ, ಅದು ಸ್ವಲ್ಪ ಕಷ್ಟಪಟ್ಟರು. ಆಮೇಲೆ ಇದನ್ನು ಕೊಟ್ಟ ಮೇಲೆ ಬಹಳ ಕಂಫರ್ಟಬಲ್ ಆಗಿದ್ದರು. ಇದು ಇನ್ನೊಂದು ವಿಶೇಷ ಏನು ಅಂದರೆ, ಇಲ್ಲಿ ನೀವು ಗಮನಿಸಿದ್ರೆ ಕಡೆಯದಾಗಿ ನಾವು ಕಾಶಿಗೆ ಹೋದಾಗ ಏರ್ಪೋರ್ಟಲ್ಲಿ ಸ್ಟಿಕ್ ಮಾಡಿದಂತಹ ಸ್ಟಿಕ್ಕರ್ಸು ಇಲ್ಲೇ ಇದೆ. ಹಾಗಾಗಿ ಇದು ನನ್ನ ಜೀವನದಲ್ಲಿ ಬಹಳ ಮಹತ್ತರವಾದದ್ದು. ಜೊತೆಗೆ ನನ್ನ ತಂದೆಗೆ ಸಹಾಯ ಮಾಡಿದಂತಹ ಈ ಊರುಗೋಲು. ನನ್ನ ತಂದೆ ವಿಷಯ ನೆನೆಸ್ಕೊಂಡ್ರೆ ನನಗೂ ಒಳಗಡೆ ಏನೋ ಒಂದು ಭಾವನೆ ಹುಟ್ಟುತ್ತೆ. ಜನಗಳು ನಾಟಕೀಯ ಅಂತ ತಿಳ್ಕೋಬೋದು, ನನಗೆ ಅದೆಲ್ಲ ಲೆಕ್ಕನೇ ಇಲ್ಲ. ಮಾತುಕು ಕತ್ತು ಕಣ್ಣಲ್ಲಿ ನೀರು ಹಾಕ್ತೀನಿ, ಯಾವಾಗ ಕಣ್ಣೀರು ಹಾಕ್ತೀನಿ, ಯಾವಾಗ ನಾನು ದೃಢವಾಗಿ ಮಾತಾಡ್ತೀನಿ, ಯಾವಾಗ ಕ್ರೌರ್ಯವಾಗಿ ಮಾತಾಡ್ತೀನಿ, ಅದು ವಿಷಯಕ್ಕೆ ಅನುಗುಣವಾಗಿರುತ್ತೆ. ಹಾಗಾಗಿ ಈ ಕೋಲು, ಈ ಕುರ್ಚಿ ನನ್ನ ತಂದೆ ಜೀವನದಲ್ಲಿ ಬಹಳ ಮುಖ್ಯವಾದದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಚೇರ್ಗೆ 60, ಕೋಲು 25.
ಚೇರ್ಗೆ 60 ವರ್ಷ ಆಗಿದೆ. ಇದು 2003ರಲ್ಲಿ ತಂದಿದ್ದು, 2003,
25, 2001 ಅಂದರೆ 22 ವರ್ಷ.
22 ವರ್ಷ ಆಗಿದೆ.